ನಿರಂತರ ಅನ್ನದಾಸೋಹ ಅನ್ನೋದು ಕೋವಿಡ್ ಟೈಮ್ನಲ್ಲಿ ಈ ಒಂದು ದಾಸೋಹವನ್ನ ಪ್ರಾರಂಭ ಮಾಡಿದ್ವಿ.
1810ನೇ ದಿನ ಇವತ್ತಿಗೆ ಇಷ್ಟು ದಿನಗಳ ಕಾಲ ಅವರು ಒಂದು ದಿನ ಒಂದು ಹೊತ್ತು ಕೂಡ ತಪ್ಪದೆ ಅನುದಾನ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಅದು ದೇವ್ರ ಕೆಲಸ.
ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ.
ಮನೆಯಲ್ಲಿರೋ ಗೃಹಲಕ್ಷ್ಮಿನ ಚೆನ್ನಾಗಿ ನೋಡ್ಕೊಂಡ್ರೆ ನಾವ್ ಎಲ್ಲಿ ಬೇಕು ಹೇಗ್ ಬೇಕು ಜೀವನ ಮಾಡ್ಬೋದು ಅಂತ ಸಾಬೀತು ಪಡಿಸ್ಬಿಟ್ಟಿದ್ದೀರ ಅಣ್ಣ ನೀವು.
ಖಂಡಿತ ಸರ್, thank you.
ಎಲ್ರಿಗೂ ನಮಸ್ಕಾರ. ನಮ್ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ನಮ್ ಕಾನ್ಸೆಪ್ಟ್ ನ ಇವತ್ತು ಹೊಸ ವ್ಯಕ್ತಿ ಜೊತೆ ಅವ್ರ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋಣ ಅಂತ ಹೇಳಿ ಬಂದಿದೀವಿ. ಇವತ್ತು ಅವ್ರ ಪರಿಚಯ ಅವ್ರ ಹತ್ರನೇ ತಿಳ್ಕೊಳ್ಳೋಣ ಅಂತ ಹೇಳಿ ಬಂದಿದೀವಿ. ನೋಡೋಣ.
ಹಾಗೆ ಪರಿಚಯದ ಜೊತೆಗೆ ಇವತ್ತು ನಾನು ಅವ್ರ ಬಗ್ಗೆ ಹೇಳ್ಬೇಕು. ವ್ಯಕ್ತಿ ಅಲ್ಲ ಅವರು, ವಿಶೇಷವಾದ ವ್ಯಕ್ತಿ ಅಂತ ಹೇಳ್ಬೋದು. ಏನು ಅಂತ ಹೇಳಿದ್ರೆ, ಇವತ್ತು ಒಂದು ಹೊತ್ತಿನ ಊಟ ನಾವು ಅವಣಿಸ್ಕೊಳ್ಳೋದಕ್ಕೆ, ಸಣ್ಣ ರೆಡಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ, ಒಂದು ಸಂಸಾರ ನಡೆಸೋದೇ ಕಷ್ಟ. ಅಂಥದ್ರಲ್ಲಿ ಇವತ್ತು ನೂರಾರು ಕುಟುಂಬಗಳಿಗೆ, ನೂರಾರು ಜನಗಳಿಗೆ ಪ್ರತಿನಿತ್ಯ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಒಂದು ಟೈಮ್ ಮಿಸ್ ಆಗದೆ ಪ್ರತಿನಿತ್ಯ ಕೂಡ ಇವತ್ತಿಗೆ ಅದೆಷ್ಟು
1810ನೇ ದಿನ ಸರ್.
1810ನೇ ದಿನ ಇವತ್ತಿಗೆ ಇಷ್ಟು ದಿನಗಳ ಕಾಲ ಅವರು ಒಂದು ದಿನ ಒಂದು ಹೊತ್ತು ಕೂಡ ತಪ್ಪದೆ ಅನುದಾನ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಅದು ದೇವ್ರ ಕೆಲಸ, ದೇವ್ರ ಮೆಚ್ಚೋ ಕೆಲಸ, ದೇವ್ರೇ ಅಂತಾನೆ ಹೇಳ್ಬೋದು. ಅಂತ ಮಹಾನ್ ವ್ಯಕ್ತಿ ಇವತ್ತು ವಿಶೇಷವಾದ ವ್ಯಕ್ತಿ ನಮ್ ಜೊತೆ ಇದ್ದಾರೆ. ಅವರ ಹೆಸರು ಬರೀ ಮಲ್ಲೇಶ್ ಅಣ್ಣ ಅಂತ ಅಲ್ಲ, ಅನ್ನದಾನ ಪ್ರಭು ಅಂತಾನೆ ಹೆಸರು ಪಡ್ಕೊಂಡಿದ್ದಾರೆ. ನಮ್ಮ ಈ ದೊಡ್ಡಬಳ್ಳಾಪುರದ ಜೋಗಳ್ಳಿಯಲ್ಲಿರುವಂತಹ ನಮ್ಮ ಅನ್ನದಾನ ಪ್ರಭು ಅಣ್ಣ ಅವ್ರಿಗೆ ಇವತ್ತು ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯಗೆ ಸ್ವಾಗತ ಅಣ್ಣ.
ನಮಸ್ತೆ ಸರ್. ನಮಸ್ತೆ ಸರ್.
ಖುಷಿ ಆಗ್ತಿದೆ. ನಮ್ಮ ಒಂದು ತೋಟ ಉಣಿಸ್ಕೊಳ್ಳೋಕೆ ಆಗೋದಿಲ್ಲ ಅಣ್ಣ, ಆದ್ರೆ ಇವತ್ತು ಎಷ್ಟೋ ಕುಟುಂಬಗಳಿಗೆ ಅನ್ನದಾನ ಮಾಡ್ತಾ ಇದ್ದೀರಾ. ಅದು 1810 ಯಾರಿಗ್ ತಾನೆ ಅಣ್ಣ? ನನಗೆ ಮೊದಲನೇದಾಗಿ ನಾನು ಬಂದಂತ ಕಾನ್ಸೆಪ್ಟೇ ಬೇರೆ, ಮೊದಲನೇದಾಗಿ ಕೇಳ್ತೀನಿ, ಈ 1810 ದಿನ ಆಗಿದೆ ಅಲ್ಲ ಇವತ್ತಿಗೆ, ಇದು ಹೇಗ್ ಶುರುವಾಯ್ತು, ಹೇಗೆ ಅಂತ ಸ್ವಲ್ಪ ಮಾಹಿತಿ ಕೊಡಿ ಅಣ್ಣ.
ಹೇಳಿ ಸರ್. ಹೌದು ಸರ್. ಸರ್, ಇದು ನಿರಂತರ ಅನ್ನದಾಸೋಹ ಅನ್ನೋದು ಕೋವಿಡ್ ಟೈಮ್ನಲ್ಲಿ ಈ ಒಂದು ದಾಸೋಹವನ್ನ ಪ್ರಾರಂಭ ಮಾಡಿದ್ವಿ. ಆ ಟೈಮ್ನಲ್ಲಿ ಎಷ್ಟೇ ದುಡ್ಡಿದ್ರು ಆ ಜನಗಳಿಗೆ ತಿನ್ನೋದಕ್ಕೆ ಅನ್ನಕ್ಕೆ ಕಷ್ಟ ಆಗ್ತಾ ಇತ್ತು.
ಹೌದು.
ಅಂತ ಸಮಯದಲ್ಲಿ ಪ್ರಾರಂಭ ಮಾಡಿರುವಂತ ಈ ಅನ್ನದಾಸೋಹ ಇಂದಿಗೆ 1810ನೇ ದಿನ ತಲುಪಿದೆ. ಯಾವುದೇ ದಿನ ಏನೇ ಕಷ್ಟ ಇದ್ರೂ ಈ ಒಂದು ಅನ್ನದಾಸೋಹ ನಿಂತಿಲ್ಲ.
ಹಾ
ಇಲ್ಲಿವರೆಗೂ ಪ್ರತಿ ದಿನನೂ ನಮ್ಮ ಏನು ಅನ್ನದಾಸೋಹದಲ್ಲಿ ನಿರಾಶ್ರಿತರಿಗೆ, ಕಡುಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ವಯೋವೃದ್ಧರಿಗೆ, ಅಸಹಾಯಕರಿಗೆ ಯಾರೇ ಬಂದು ಹಸುವು ಅಂದ್ರೂ ಈ ಒಂದು ಸ್ಥಳದಲ್ಲಿ ನಾವು ಅವರಿಗೆ ಊಟ ಕೊಡ್ತೀವಿ. ಮತ್ತೆ ಅಂಗವಿಕಲರಿಗೆ, ವಯೋವೃದ್ಧರಿಗೆ ಖುದ್ದಾಗಿ ನಾವೇ ಅವರ ಮನೆ ಹತ್ರ ತಗೊಂಡೋಗಿ, ಏನು ಇಲ್ಲಿಗೆ ಬರೋಕ್ಕಾಗೋದಿಲ್ಲ, ಅವ್ರ ಮನೆ ಹತ್ರನೇ ತಗೊಂಡೋಗಿ ಅವ್ರಿಗೆ ಊಟ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ.
ಹಾ
ಮತ್ತೆ ಬಟ್ಟೆಗಳು ಕೊಡ್ತೀವಿ. ಸರ್ಕಾರಿ ಶಾಲಾ ಮಕ್ಕಳು, ಬಡವರ ಮಕ್ಕಳು ಅಂತ ಏನಿದ್ದಾರೆ ಅವ್ರನ್ನ ಗುರುತಿಸಿ ಆ ಪ್ರೋತ್ಸಾಹಕವಾಗಿ ಅವರಿಗೆ ಆ ನೋಟ್ಬುಕ್ಗಳನ್ನ, ಬ್ಯಾಗ್ಗಳನ್ನ, ಬಟ್ಟೆಗಳನ್ನ ಕೊಡಿಸುವಂತ ವ್ಯವಸ್ಥೆ ಮಾಡಿಕೊಂಡು ಇಂದಿಗೆ 1810ನೇ ದಿನ ತಲುಪಿದೆ ಸರ್.
ಹ್ಮ್ ತುಂಬಾ ಸಂತೋಷ ಆಗ್ತದೆ. ಕೇಳಿಸ್ಕೊಂಡ್ರಲ್ಲ ಅಣ್ಣವ್ರ ಹತ್ರ ಮಾಹಿತಿ. ನಾನು ಒಂದು ಅನ್ಸಿದ್ದಣ, ಇವತ್ತು ಕೆಲವರು ಅಣ್ಣ ನಾನೇ ಆಗ್ಲಿ, ನನ್ನ ಸ್ವಾರ್ಥ ಏನು ಅಂತಿದ್ರೆ ಒಂದಿನ ಎರಡ್ ದಿನ ಸಮಾಜ ಸೇವೆ ಅಂತ ಬಂದ್ಬಿಟ್ಟು ಮಾಡ್ಬಿಟ್ಟು ಹೊರಟೋಗ್ಬಿಡ್ತೀನಿ, ಆ ಟೈಮಿಗೆ ಬಂದ್ ಮಾಡೋಗ್ತೀನಿ. ಆದ್ರೆ ನಿಮ್ಮ ಸಮಾಜ ಸೇವೆ ಇದು ಸಮಾಜ ಸೇವೆ ಅಲ್ಲ, ನಿಜವಾಗ್ಲೂ ದೇವರು ಮೆಚ್ಚುವ ಸೇವೆ. ಇವತ್ತು ನಾನು ಬರೀ ಊಟ ಕೊಡ್ತಾರೆ ಅನ್ಕೊಂಡಿದ್ದೆ. ಬಡ ಮಕ್ಕಳಿಗೆ, ಬಡ ವಯೋವೃದ್ಧರಿಗೆ, ಅನಾಥರಿಗೆ, ಅಂಗವಿಕಲರಿಗೆ ಇವೆಲ್ಲ ಕೂಡ ದಾನ ಮಾಡ್ತಾ ಇದ್ದೀರಾ. ಯಾಕೆ ಈ ಮನಸ್ಥಿತಿ ಬಂತು ಅಣ್ಣ ನಿಮ್ಗೆ?
ಸರ್, ಈ ಮನಸ್ಥಿತಿ ಕೋವಿಡ್ ಸಂದರ್ಭದಲ್ಲಿ ಎಷ್ಟೋ ಜನ ಹಸಿವಿನಿಂದ ನರಳಿಬಿಟ್ಟಿದ್ದಾರೆ, ಕೆಲವರು ಹಸಿವಿನಿಂದನೇ ಸತ್ತೋಗಿದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕಂದ್ರೆ ಆ ಟೈಮ್ನಲ್ಲಿ ಮನೆಯಿಂದ ಹೊರಗಡೆನೆ ಬರೋದಕ್ಕೆ ಭಯ ಬೀಳ್ತಾ ಇದ್ದ ಒಂದು ಸಂದರ್ಭದಲ್ಲಿ ನಮ್ಗೆ ಏನಾಗುತ್ತೆ, ಯೋಚನೆ ಮಾಡೋದು ನಮ್ಮ ಮನೆ, ನಾವು ಅನ್ನೋದನ್ನ ಯೋಚನೆ ಮಾಡ್ತಾರೆ ಹೊರತು ಬೇರೆಯವರ ಹಸಿವು, ಬೇರೆಯವರ ಕಷ್ಟಗಳಿಗೆ ಸ್ಪಂದಿಸುವಂಥದ್ದು ಯಾರಿಗೂ ಆ ಮನೋಭಾವ ಇರಲಿಲ್ಲ. ಕೆಲವೇ ಕೆಲವು ವ್ಯಕ್ತಿಗಳು ಮಾತ್ರ ಆ ಸಂದರ್ಭದಲ್ಲಿ ಆಚೆ ಬಂದು ಯಾರಿಗೆ ಹಸಿವಿದೆ ಅಂತ ಗುರುತಿಸಿ ಅವ್ರನ್ನ ಆ ಒಂದು ಏನು ಆ ಹಸಿವನ್ನ ನೀಗಿಸುವಂತ ಕೆಲಸ ಮಾಡಿದ್ದಾರೆ. ಅಂಥದ್ರಲ್ಲಿ ನಾನು ಒಬ್ಬ ಸರ್.
ನಿಜವಾಗ್ಲೂ ಇವತ್ತು ಪ್ರತಿಯೊಂದು ಮನೆಗೂ ಕೂಡ, ಪ್ರತಿಯೊಂದು ಮನಸ್ಸಿಗೂ ಕೂಡ ಮುಟ್ಟಿದ್ದೀರಾ, ಅನ್ನದಾನ ಮಾಡೋ ಮುಖಾಂತರ ಮುಟ್ಟಿದ್ದೀರಾ. ನಿಮ್ಮ ಮನೇಲಿ ಅನ್ನಪೂರ್ಣೇಶ್ವರಿನೇ ಇದ್ದಾರೆ ಅಂತ ಅನಿಸ್ತಿದೆ ನನಗೆ. ಯಾಕೆ ಅಂತಂದ್ರೆ ಅನ್ನಪೂರ್ಣೇಶ್ವರಿ ಸಾಮಾನ್ಯವಾಗಿ ಯಾರಿಗೂ ಕೈ ಹಿಡಿಯಲ್ಲ. ಹಿಡಿದ್ರು ಅಂದ್ರೆ ನೂರಾರು ಕುಟುಂಬಗಳಿಗೆ ಆಸರೆ ಆಗ್ಬೇಕು. ಆ ಅನ್ನಪೂರ್ಣೇಶ್ವರಿ ನಿಮ್ಮಲ್ಲಿದೆ, ನಿಮ್ಮ ಮನಸ್ಸಲ್ಲಿದೆ ಅಂತ ನಾನು ಭಾವಿಸ್ತೀನಿ ಅಣ್ಣ. ಹಾಗೆ ಇನ್ನೊಂದು ಪ್ರಶ್ನೆ, ಈ ಜೀವನ ಅಂದ್ರೆ ನಿಮ್ಮ ಜೀವನ ಎಲ್ಲ ಇವತ್ತು ಅನಾಥರಿಗೆ, ವಯೋವೃದ್ಧರಿಗೆ, ಅಂಗವಿಕಲರಿಗೆ, ಬಡ ಮಕ್ಕಳಿಗೆ ದಾರೆ ಎರಿತಾ ಇದ್ದೀರಾ. ನಿಮ್ಮ ಜೀವನದ ಬಗ್ಗೆ ನಾನು ಎಲ್ಲೋ ಒಂದ್ ಕಡೆ ಕೇಳ್ಬೇಕು ಅಂತ, ನಿಮ್ಮ ಸಂಸಾರ ಹೇಗಿದೆ ಅಣ್ಣ ಈ ಎಲ್ಲಾ ಜಂಜಾಟಗಳ ಮಧ್ಯೆ?
ಸರ್, ನಾನು ಒಬ್ಬ ಕಲಾವಿದನಾಗಿ ಈ ಒಂದು ಜೀವನ ಸಂಸಾರನ ನಡೆಸ್ತಾ ಇದ್ದೀನಿ. ನನ್ನದು ಒಂದು ಸಣ್ಣ ಕುಟುಂಬ, ಕಷ್ಟದ ಕುಟುಂಬ. ನಿಮಗೆ ಗೊತ್ತಿರೋ ರೀತಿನಲ್ಲಿ ನಂದೇನು ಈಗ ಮನೆ ನೋಡ್ತೀರಾ, ಇದೇ ನನ್ನ ಮನೆ ನೋಡ್ತಾ ಇದ್ದೀರಾ. ಈ ಮನೆಯಲ್ಲಿ ಸೂರು, ನನಗೊಂದು ಚಿಕ್ಕ ಸೂರು. ಈ ಚಿಕ್ಕ ಸೂರಿನಲ್ಲಿ ಆ ಬಡ ಕುಟುಂಬದಲ್ಲಿ ನಾನು ಈ ಒಂದು ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಸಂತುಷ್ಟಿಯಾಗಿದ್ದೀನಿ. ಏನು ಅಂತ ಹೇಳಿದ್ರೆ ನನ್ನ ದುಡಿಮೆ ಜೊತೆನಲ್ಲಿ ನನ್ನ ಕೆಲಸನ ನಂಬಿಕೊಂಡು ನಾನು ಈ ಕೆಲಸ ಮಾಡ್ತಾ ಇದ್ದೀನಿ. ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಜೊತೆನಲ್ಲಿ ಈ ಒಂದು ಸೇವೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಯಾರು ಆ ದಿನದ ದಾನಿಗಳಿರ್ತಾರೆ ಅವರ ಹೆಸರನ್ನ ನಾವು ಏನು ಆಚೆ ತೋರಿಸ್ತೀವಿ ಈ ದಿನದ ದಾನಿಗಳು ಅಂತ. ಯಾವ ದಾನಿಗಳು ಇಲ್ಲ ಅಂತ ಸಮಯದಲ್ಲಿ ನನ್ನ ದುಡಿಮೆಯಲ್ಲೇ ಈ ಒಂದು ಕಾರ್ಯಕ್ರಮವನ್ನ ನಡ್ಸ್ಕೊಂಡ್ ಬರ್ತಾ ಇದ್ದೀನಿ. ಇದು ನಾನು ಇರೋವರೆಗೂ ನಡ್ಸ್ಕೊಂಡ್ ಬರ್ತಾರೆ. ಜೊತೆಯಲ್ಲಿ ನಾನು ಹೋದ್ರೂ ನಡ್ಸ್ಕೊಂಡು ಹೋಗಿ ನಿರಂತರವಾಗಿ ನಡಿಲಿ ಅನ್ನೋದು ನನ್ನ ಆಶಯ ಆಗಿದೆ ಸರ್. ಇದು
ನಿಜವಾಗ್ಲೂ ಸರ್, ನಾನೊಂದೇ ಹೇಳೋದೇನಂದ್ರೆ ಇವತ್ತು ಕಲಾವಿದ್ರು ಅಂತಂದ್ರೆ ನಿಜ ನನಗೆ ನೀವು ಸೀನಿಯರು, ಹಿರಿಯ ಕಲಾವಿದ್ರು. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ನಂಗೆ ತುಂಬಾ ಹೆಮ್ಮೆ ನಿಮ್ಮ ಕಂಡ್ರೆ. ಹೇಳಿದ್ರೆ ಈಗ ಯಾರು ದಾನಿಗಳಿಲ್ದೇ ಇದ್ದಾಗ ಆ ಒಂದು ನಾನು ಕಷ್ಟಪಟ್ಟಂತ ಏನ್ ಹಣದಲ್ಲಿದೆ ಹಣವನ್ನ ಇಟ್ಕೊಂಡು ನಾನು ಒಬ್ರಿಗೆ ಅನುದಾನ ಮಾಡ್ತೀನಿ ಅಂತ ನಾನು ಆಗ್ಲೇ ಹೇಳ್ದೆ. ಒಂದ್ ಹೊತ್ತು ಕೂಡ ನಾವು ಉಣಿಸ್ಕೊಳ್ಳೋಕ್ ಕಷ್ಟ, ಒಂದ್ ಸಂಸಾರ ನಡ್ಸೋದ್ ಕಷ್ಟ. ಅಂತದ್ ಕಲಾವಿದ್ರ ಬದುಕು ಎಲ್ಲೋ ಒಂದ್ ಕಡೆ ಸ್ವಲ್ಪ ತುಂಬಾ ಕಷ್ಟ.
ಹೌದು ಸರ್.
ಅಲ್ವಾ?
ಹೌದು ಸರ್.
ಆ ಕಷ್ಟ ಕಲಾವಿದರ ಬದುಕಲ್ಲಿ ಇವರು ಬದುಕ್ತಾ ಇದ್ದಾರೆ, ಅದು ಸ್ವಲ್ಪ ಕಷ್ಟ. ಆದ್ರೂ ಇವ್ರು ಸಣ್ಣ ಪುಟ್ಟ ದುಡಿಮೆ ಮಾಡ್ತಾ ಇದ್ದಾರೆ, ಅದು ಸ್ವಲ್ಪ ಕಷ್ಟ. ಅದ್ರಲ್ಲಿ ನೂರಾರು ಜನಗಳಿಗೆ ಪ್ರತಿನಿತ್ಯ ಪ್ರತಿ ಹೊತ್ತು ಊಟ ಕೊಡ್ತಾ ಇದ್ದಾರೆ, ಅದು ಇದ್ದಿದ್ದು ಕಷ್ಟ. ಇದ್ಯಾವ್ದನ್ನು ಕಷ್ಟ ಅಂತ ಅನ್ಕೊಳ್ತಾನಿಲ್ಲ ಅವರು. ಎಷ್ಟು ಸುಲಭವಾಗಿ ಇದು ನನ್ನ ದಾರಿ, ನನ್ನ ಗುರಿ, ನನ್ನ ಧ್ಯೇಯ ಅನ್ಕೊಂಡು ಇವತ್ತು ಅನುದಾನ ಮಾಡ್ತಾ ಇದ್ದಾರೆ. ಅಣ್ಣ, ನೀವು ನಿಜವಾಗ್ಲೂ ನಮಗೆ ಸ್ಫೂರ್ತಿ ಅಣ್ಣ.
Thank you sir.
ಎಷ್ಟೋ ಜನ
ಮನೆಯವರೆಲ್ಲ ಹೇಗ್ ಮಾಡ್ತಾರೆ ಸರ್ ಇದಕ್ಕೆಲ್ಲ?
ಮೊದಲನೇದಾಗಿ ನಮ್ಮ ಮನೆಯವರು ಇದಕ್ಕೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ನಾನು ಈ ಕಾರ್ಯಕ್ರಮ ಮಾಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ ಸರ್. ನಾನೇನು ಅಂತ ಹೇಳಿದ್ರೆ, ನನ್ನ ಏನೇ ಕಷ್ಟಗಳು ಏನೇ ಸುಖಗಳಿದ್ರು ಅದನ್ನ ಹೊಂದ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರೋರು ಅಂತಾರೆ ನಮ್ಮ ಮನೆಯವರು ಸರ್. ಹೇಳ್ಬೇಕು ಅಂತಾರೆ, ಆ ಮನೆಯವರ ಸಹಕಾರದಿಂದ ನಾನು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಹೊರತು ಬೇರೆ ಏನೂ ಅಲ್ಲ. ಅವರ ಸಹಕಾರ ಇಲ್ಲ ಅಂತ ಹೇಳಿದ್ರೆ ನಾನು ಆಚೆ ಬರೋದಕ್ಕಾಗೋದಿಲ್ಲ, ಈ ಒಂದು ಕಾರ್ಯಕ್ರಮನ ಮಾಡೋದಕ್ಕೂ ಆಗೋದಿಲ್ಲ. ಆದ ನಂತರ ದಾನಿ ದೇವರುಗಳ ಸಹಕಾರ ಈ ಒಂದು ಕಾರ್ಯಕ್ರಮಕ್ಕೆ ಇರೋದ್ರಿಂದನೇ ಈ ಕಾರ್ಯಕ್ರಮ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ. ದೇವರು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಸರ್.
ಅಂದ್ರೆ ಒಟ್ಟಾರೆಯಾಗಿ ಮನೆಯಲ್ಲಿರೋ ಗೃಹಲಕ್ಷ್ಮಿನ ನೀವು ಚೆನ್ನಾಗ್ ನೋಡ್ಕೊಂಡಿದ್ರೆ, ಅವ್ರು ನಿಮ್ಮನ್ನ ಚೆನ್ನಾಗ್ ನೋಡ್ಕೊಂಡಿದ್ರೆ, ಮನೆಯಲ್ಲಿರೋ ಗೃಹಲಕ್ಷ್ಮಿನ ಚೆನ್ನಾಗ್ ನೋಡ್ಕೊಂಡ್ರೆ ನಾವ್ ಎಲ್ಲಿ ಬೇಕು ಹೇಗ್ ಬೇಕು ಜೀವನ ಮಾಡ್ಬೋದು ಅಂತ ಸಾಬೀತು ಪಡಿಸ್ಬಿಟ್ಟಿದ್ದೀರ ಅಣ್ಣ ನೀವು.
ಖಂಡಿತ ಸರ್, ಖಂಡಿತ ಸರ್, thank you.
ಅಣ್ಣ, ಈಗ ಒಟ್ಟಾರೆಯಾಗಿ ನನ್ನ ಪ್ರಶ್ನೆ ಬಂದ್ಬಿಡ್ತೇನೆ. ಈಗ ಹೊಸ್ದಾಗಿ ಮದ್ವೆ ಆಗ್ಬೋದು ಅಥವಾ ಲವ್ ಕಮ್ ಅರೇಂಜ್ ಆಗ್ಬೋದು ಅಥವಾ ನಾರ್ಮಲ್ ಆಗಿ ಮದ್ವೆ ಆಗ್ಬೋದು.
ಹೌದು ಹೌದು ಹೌದು
ಇವತ್ತಿನ ಜನರೇಷನ್ ನೀವು ನೋಡ್ತಾ ಇದ್ದೀರಾ, ಮದುವೆ ಆಗಿ ಒಂದ್ 6 ತಿಂಗಳು 3 ತಿಂಗಳು ಚೆನ್ನಾಗಿರ್ತಾರೆ.
ಹೌದು ಹೌದು
ಅದಾದ ನಂತರ ಸಣ್ಣ ಪುಟ್ಟ ವಿಚಾರಕ್ಕೂ ಗಲಾಟೆ, ಕಷ್ಟ, ಡೈವರ್ಸ್ ಆಗ್ಬಿಡೋದು, ಈ ತರ ಎಲ್ಲ ಆಗ್ತಿದೆ.
ಹೌದು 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 ಹೌದು
ಈ ತರ ವ್ಯಕ್ತಿಗಳು ಡೈವರ್ಸ್ ಆಗ್ಬಾರ್ದು, ಶಾಶ್ವತ ಸಂಬಂಧ ಉಳ್ಕೋಬೇಕು ಅಂದ್ರೆ ಯಾವ ರೀತಿ ಇದ್ರೆ ಚೆನ್ನಾಗಿರುತ್ತೆ ಅಣ್ಣ ನಿಮ್ಮ ಮನ್ಸಿಗೆ?
ಹೌದು ಹೌದು ಸರ್. ಡೈವರ್ಸ್ ಆಗ್ಬಾರ್ದು, ಸಂಬಂಧಗಳ ಚೆನ್ನಾಗಿ ಉಳ್ಕೊಬೇಕು ಅನ್ನೋದ್ರೆ ಮೊದಲನೇದಾಗಿ ನಾವು ಏನೇ ಆಗ್ಲಿ ಅನುಸರಿಸ್ಕೊಂಡು ಹೋಗೋದನ್ನ ಮೊದಲು ಕಲಿಬೇಕು.
ಹಾ
ಸಂಸಾರದಲ್ಲಿ ಜಗಳ ಇರೋದು ಮಾಮೂಲಿನೇ, ಆದ್ರೆ ಅದನ್ನ ಅನುಸರಿಸ್ಕೊಂಡು ಸಮಾನವಾಗಿ ನಾವು ಅದನ್ನ ಕಾಯ್ಕೊಂಡು ಆ ಒಂದು ಜೊತೆಯಲ್ಲಿ ನಾವು ಹೊಂದ್ಕೊಂಡು ಹೋಗೋದ್ರಿಂದ ಯಾವುದೇ ಒಂದು ಡೈವರ್ಸ್ಗಳು ಆಗೋದಿಲ್ಲ.
ಹಾ ಹಾ
ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ಅವ್ರಿಗೆ ಹೊಂದ್ಕೊಂಡು ಅವರಿಗೆ ನಾವು ಸಮಾನವಾಗಿ ನಮ್ಮ ಸಮಾನವಾಗಿ ಅವ್ರನ್ನ ನೋಡ್ಕೊಂಡ್ವಿ ಅಂತ ಹೇಳಿದ್ರೆ, ನಾವೆಲ್ಲದರಲ್ಲೂ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಂಡು ಅವ್ರ ಜೊತೆನಲ್ಲಿ ಕೆಲಸ ಸಾಗಿಸ್ಕೊಂಡು ಹೋದ್ವಿ ಅಂತ ಹೇಳಿದ್ರೆ ಯಾವುದೇ ಒಂದು ಗಲಾಟೆಗಳು ಆಗೋದಿಲ್ಲ, ಯಾವುದೇ ಒಂದು ಡೈವರ್ಸ್ಗಳು ಬರೋದಿಲ್ಲ.
ಹ್ಮ್ ಹ್ಮ್
ಅವರ ಹೊಂದಾಣಿಕೆ ನಮಗೆ ಮುಖ್ಯ. ಆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದ್ರಿಂದನೇ ನಾವು ಜೀವನ ಚೆನ್ನಾಗಿ ಇದು ಮಾಡ್ಬೋದು ಅನ್ನೋದು ನನ್ನ ಅನಿಸಿಕೆ.
ಅಂದ್ರೆ ಒಟ್ಟಾರೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು.
ಹೌದು ಸರ್,
ಈ ಮಧ್ಯದಲ್ಲಿ ನೀವು ನಿಮ್ಮ ಗೃಹಲಕ್ಷ್ಮಿ ಏನಾದ್ರು ಜಗಳ ಆಡಿದುಂಟಾ?
ಹೌದು, ಖಂಡಿತವಾಗ್ಲೂ ಜಗಳ ಆಡಿದ್ದೀವಿ ಸರ್. ಯಾಕಂದ್ರೆ ಜಗಳ ಇಲ್ದಿರೋಂಥ ಮನೇನೇ ಇಲ್ಲ.
ಹಾ
ಗಂಡ ಹೆಂಡತಿ ಅಂತ ಹೇಳಿದ್ರೆ ಜಗಳ, ಗಂಡ ಹೆಂಡತಿ ಜಗಳ ಎಲ್ಲಿವರೆಗೂ ಉಂಡು ಮಲಗೋವರೆಗೂ ಅಷ್ಟೇನೆ.
ಹಾ ಒಂದು ಮಗ.
ಅದಕ್ಕೆ ಮಾತ್ರ ಸೀಮಿತವಾಗಿ ಇರ್ಬೇಕು ಹೊರತು ಅದನ್ನೇ ಸಾಧಿಸ್ಕೊಂಡು ಹಠವನ್ನ ಮಾಡ್ಕೊಂಡು ಡೈವರ್ಸ್ಗೆ ಹೋಗಿ ಸಂಸಾರ ಬೇರ್ಪಡಿಸುವಂತ ಮಟ್ಟಕ್ಕೆ ಖಂಡಿತವಾಗ್ಲೂ ಬರಬಾರ್ದು ಸರ್.
ಹಾ ಹ್ಮ್
ಯಾಕಂತ ಹೇಳಿದ್ರೆ ಒಂದು ದಿನ ತಪ್ಪು ನಂದೇ ಇರಲಿ ಅವರದೇ ಇರಲಿ, ನಾವು ಕುತ್ಕೊಂಡು ಮಾತಾಡ್ಬೇಕು. ಕೋಪ ಇದ್ದೇ ಇರುತ್ತೆ ಮನುಷ್ಯನಿಗೆ, ಸಾಮಾನ್ಯ ಗಂಡ ಹೆಂಡತಿ ಮೇಲೆ ಕೋಪ ಇದ್ದೇ ಇರುತ್ತೆ, ಕೋಪ ಬಂದೇ ಬರುತ್ತೆ.
ಹೌದು ಹೌದು
ಆ ಒಂದು ಕ್ಷಣ, ಆ ಕ್ಷಣವನ್ನ ನಿಧಾನದ ಕುತ್ಕೊಂಡು ಯೋಚನೆ ಮಾಡಿ ನಾವು ಸಾಮರಸ್ಯವಾಗಿ ಜೀವನನ ಸಾಗಿಸ್ಕೊಳೋದಕ್ಕೆ ಹೊಂದಾಣಿಕೆ ಇರ್ಬೇಕು ನಮ್ಗೆ.
ಹೌದು,
ಹೊಂದಾಣಿಕೆ ಇದ್ದಾಗ ಮಾತ್ರನೇ ನಾವು ಆ ಒಂದು ಜೀವನನ ಸುಖ ಸಂಸಾರವನ್ನ ಸಾಗಿಸೋದಕ್ಕೆ ಸಾಧ್ಯ.
ಖಂಡಿತ. ಅಣ್ಣ, ಹಾಗೆ ಈಗ ಮಾತಾಡ್ತಾ ಇದ್ರೆ ನಾನು ಕೊನೆಯದ ಒಂದು ಪ್ರಶ್ನೆ ಕೇಳ್ತೀನಿ.
ಹಾ ಸರ್,
ಈ ಒಂದು ಕಲಾವಿದ್ರ ಬದುಕು, ಅದ್ರ ಜೊತೆಗೆ ಅನ್ನದಾನ ಮಾಡ್ತಾ ಇದ್ದೀರಾ, ಅದ್ರ ಜೊತೆಗೆ ನೀವು ದುಡಿಮೆ ಮಾಡ್ತಾ ಇದ್ದೀರಾ, ಸಂಸಾರ ಮಾಡ್ತಾ ಇದ್ದೀರಾ, ಜೀವನ ಮಾಡ್ತಾ ಇದ್ದೀರಾ, ಎಲ್ಲಾದ್ರ ಮಧ್ಯೆ ಎಲ್ಲೋ ಒಂದ್ ಕಡೆ ಅಯ್ಯೋ ಇದೇನಿದು ಜೀವನ ಇಷ್ಟು ಕಷ್ಟ ಆಗ್ತಿದೆ, ಎಲ್ಲೋ ಒಂದ್ ಕಡೆ ತುಂಬಾ ಜೀವನನೇ ಒಂಥರ ನಿಮ್ಗೆ ಬೇಜಾರು ಅನ್ಸಿಲ್ವಾ?
ಹೌದು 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 ಸರ್, ಖಂಡಿತವಾಗ್ಲೂ ಒಂದೊಂದು ಸಮಯದಲ್ಲಿ ನನಗೆ ನಿಜವಾಗ್ಲೂ ಜೀವನ ಅನ್ನೋದು ಬಹಳ ಬೇಜಾರು ಅಂತ ಅನ್ಸಿರೋದು ಉಂಟು. ಆ ಬೇಜಾರನ್ನ ಕಳೆದಿರುವಂತದ್ದು ನನ್ನ ಗೃಹಲಕ್ಷ್ಮಿ. ಯಾಕಂತ ಹೇಳಿದ್ರೆ ನನಗೆ ಸಪೋರ್ಟ್ ಮಾಡಿಕೊಂಡು ನನ್ನ ಯಾವುದೇ ಕಷ್ಟಗಳನ್ನ ಇದ್ಕೊಂಡು ನನ್ನ ಒಂದು ಕಾರ್ಯಕ್ರಮಕ್ಕೆ ಆ ಒಂದು ಸಪೋರ್ಟ್ ಮಾಡ್ಕೊಂಡ್ ಬಂದಿರೋದ್ರಿಂದನೇ ನಾನು ಈ ಒಂದು ಕಾರ್ಯಕ್ರಮನ ಮಾಡೋದಕ್ಕೆ ಸಾಧ್ಯ.
ಹೌದು
ಅವರ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ಏನನ್ನೂ ಕಾರ್ಯಕ್ರಮ ಮಾಡೋದಕ್ಕೆ ಆಗೋದಿಲ್ಲ.
ಹೌದು,
ಅವರ ಸಪೋರ್ಟ್ ಇಂದನೇ ನಾನು ಈ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಸರ್.
ನಿಜವಾಗ್ಲೂ ಒಟ್ಟಾರೆಯಾಗಿ ನಿಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇರೋದಕ್ಕೆ ನಿಮ್ಮ ಮನೆ ಗೃಹಲಕ್ಷ್ಮಿಯ ಕಾರಣ.
ಖಂಡಿತ ಸರ್, ನಿಜ ನಿಜ ಸರ್ ಅದು.